ಕೆಲವರು ಏನಪ್ಪ ಹೇಳ್ತಾ ಇದ್ದಾರೆ ಈ ಚರ್ಚೆಗಳಲ್ಲಿ ಅಂದರೆ, ಆರ್ ಎಸ್ ಎಸ್ ಹಿಂದೂ ಪರ ಸಂಘಟನೆ, ಅದಕ್ಕೆ ಯಾಕೆ ನೀವು ಹಿಂಗೆ ತೊಂದರೆ ಕೊಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಹಲವಾರು ವರ್ಷಗಳಿಂದ ಲಕ್ಷಾಂತರ ಹಿಂದೂ ಭಾರತೀಯ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಆಗ ಆರ್ ಎಸ್ ಎಸ್ ಯಾಕೆ ಸುಮ್ಮನೆ ಮುಚ್ಕೊಂಡಿತ್ತು? ಇವತ್ತಿಗೂ ಕೂಡ ಭಾರತದಲ್ಲಿ ಇಪ್ಪತ್ತು ಕೋಟಿಗೂ ಅಧಿಕ ನಿರುದ್ಯೋಗಿಗಳಿದ್ದಾರೆ. ಇವತ್ತು ಕೂಡ ಆರ್ ಎಸ್ ಎಸ್ ಆ ವಿಚಾರಕ್ಕೆ ಬಾಯನ್ನು ಬಿಡ್ತಾ ಇಲ್ಲ, ಮುಚ್ಕೊಂಡಿದೆ. ಈ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ಹಿಂದೆನೂ ನಡೀತಾ ಇವೆ, ಇವತ್ತು ನಡೀತಾ ಇವೆ, ಹೆಚ್ಚಾಗ್ತಾನೆ ಇವೆ. ಇದ್ರ ಬಗ್ಗೆ ಆರ್ ಎಸ್ ಎಸ್ ಒಂದೂ ಮಾತಾಡ್ತಾ ಇಲ್ಲ. ಹಿಂದೂ ಧರ್ಮದ ಬಹುಸಂಖ್ಯಾತರಾದಂಥ ದಲಿತರು, ದಮನಿತರ ಮೇಲೆ ಬರ್ಬರ ಹಲ್ಲೆಗಳು ನಡೀತಾ ಇವೆ. ಆದರೆ ಈ ಆರ್ ಎಸ್ ಎಸ್ ಬಾಯಿ ಮುಚ್ಕೊಂಡು ಕೂತಿದೆ. ಅಂದರೆ ಹಿಂದೂಗಳ ಪರವಾಗಿ ಒಂದೂ ಹೋರಾಟ ಮಾಡದ ಆರ್ ಎಸ್ ಎಸ್ ಹಿಂದೂಗಳ ಸಂಘಟನೆ ಹೇಗಾಗ್ತದೆ? ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದ ಬದಲಿಗೆ ಬ್ರಿಟಿಷರೊಂದಿಗೆ ಕೈ ಜೋಡಿಸಿದಂಥ ಆರ್ ಎಸ್ ಎಸ್ ಯಾವ ರೀತಿ ದೇಶಭಕ್ತಿ ಸಂಘಟನೆ ಆಗ್ತದೆ? ರಾಷ್ಟ್ರಗೀತೆಯನ್ನು ಆಡದ, ರಾಷ್ಟ್ರಧ್ವಜವನ್ನು ಆರಿಸದ ಈ ಆರ್ ಎಸ್ ಎಸ್ ಯಾವ ರೀತಿ ಒಂದು ರಾಷ್ಟ್ರಪ್ರೇಮಿ ಸಂಘಟನೆ ಆಯ್ತದೆ ಅಂತ ನೀವಾದರೂ ಹೇಳಬೇಕು. ಲಾಠಿ ಹೇಳ್ಕೊಳ್ತಕ್ಕಂಥದ್ದು, ಮೆರವಣಿಗೆ ಮಾಡ್ತಕ್ಕಂಥದ್ದು, ಇನ್ನೊಂದು ಧರ್ಮದ ವಿರುದ್ಧ ದ್ವೇಷ ಸಾರಿಸ್ಬಿಟ್ರೆ ಅದೇನಾ ದೇಶ ಪ್ರೇಮ? ಸರಿ, ಈ ಹಿಂದೂ ಪರ ಎಂದ್ರೇನು ಅಂತಕ್ಕಂಥದ್ದನ್ನ ನೋಡೋಣ. ನೋಡಿ, ನಿಜವಾಗ್ಲೂ ಹಿಂದೂ ಪರ ಸಂಘಟನೆ ಅಂತಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಇದೆಯಲ್ಲ, ಅದು ಹಿಂದೂ ಪರ ಸಂಘಟನೆ. ಯಾಕೆಂದರೆ ಈ ದೇಶದ ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಹಿಂದೂ ರೈತರು ಸಾಲ ಮನ್ನಾ ಆಗಬೇಕು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೋರಾಟ ಮಾಡಿದ್ದು ಈ ರೈತ ಸಂಘ. ರೈತರಿಗೆ ಎಲ್ಲರೂ ತೊಂದರೆ ಆದರೆ, ಅವ್ರ ಮನೇನ ಯಾರಾದರೂ ಜಪ್ತಿ ಮಾಡೋಕ್ಕೆ ಅಧಿಕಾರಿಗಳು ಬಂದರೆ ಹೋಗಿ ನಿಂತು ಎದುರಿಸ್ತಕ್ಕಂಥದ್ದು ಈ ರೈತ ಸಂಘ. ಹಾಗಾಗಿ ನಾವು ಅದನ್ನು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ಡಿ ಎಸ್ ಎಸ್ ಇದೆಯಲ್ಲ, ಅದು ನಿಜವಾದಂಥ ಹಿಂದೂ ಪರ ಸಂಘಟನೆ. ಎಲ್ಲಾದರೂ ದಲಿತರ ಮೇಲೆ ದೌರ್ಜನ್ಯ ಆದರೆ ಡಿ ಎಸ್ ಎಸ್ನವರು ಹೋರಾಟ ಮಾಡ್ತಾರೆ, ಅವ್ರ ಪರವಾಗಿ ನಿಂತ್ಕೊಳ್ತಾರೆ, ಧೈರ್ಯ ತುಂಬ್ತಾರೆ, ಅವ್ರಿಗೆ ಪರಿಹಾರ ಸಿಗ್ಲಿಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಅದು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ನೀವು ಕನ್ನಡ ಪರ ಸಂಘಟನೆಗಳು ಕೇಳಿದಿರಲ್ಲ, ಅವ್ರೇನು ಮಾಡ್ತಾರೆ ಹೇಳಿ? ಕರ್ನಾಟಕದಲ್ಲಿ ದ್ವಿಭಾಷಾ ನೀತಿ ಇರಬೇಕು, ಕನ್ನಡದ ಉಳಿವು ಆಗಬೇಕು, ಕನ್ನಡದ ಬೆಳವಣಿಗೆ ಆಗಬೇಕು, ರಾಜ್ಯದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗಬೇಕು ಅಂತ ಹೋರಾಟ ಮಾಡ್ತಾರಲ್ಲ, ಅದನ್ನು ನಾವು ಕನ್ನಡ ಪರ ಸಂಘಟನೆ ಅಂತ ಕರಿಬೋದು, ಅದನ್ನು ನಾವು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ಇನ್ನು ಈ ರಾಜ್ಯದಲ್ಲಿ ಬೇಕಾದಷ್ಟು ಮಹಿಳಾ ಪರ ಸಂಘಟನೆಗಳಿವೆ. ಯಾವುದೇ ಮಹಿಳೆಗೆ ಅನ್ಯಾಯ ಆದರೆ ಅವ್ರ ಪರವಾಗಿ ನಿಂತ್ಕೊಳ್ತಾರೆ, ಅದನ್ನು ನಾವು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ವಿದ್ಯಾರ್ಥಿ ಸಂಘಟನೆಗಳು ವಿದ್ಯಾರ್ಥಿಗಳ ಪರವಾಗಿ, ಕಾರ್ಮಿಕ ಸಂಘಟನೆಗಳು ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಾರಲ್ಲ, ಅವ್ರನ್ನ ನಾವು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ಯಾಕೆ ಅಂದರೆ ಈ ದೇಶದ ಬಹುಸಂಖ್ಯಾತ ಹಿಂದೂಗಳ ಪರವಾಗಿ ಇವರೆಲ್ಲರೂ ಹಿಂದೆನೂ ಹೋರಾಟ ಮಾಡಿದ್ದಾರೆ, ಇವತ್ತಿಗೂ ಹೋರಾಟ ಮಾಡ್ತಿದ್ದಾರೆ. ಆದರೆ ಆರ್ ಎಸ್ ಎಸ್ ಎಲ್ಲಿ ಹೋರಾಟ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ.